ನನ್ನ ಪ್ರೀತಿಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ಸ್ವಾಗತ ಬಯಸಿದ್ದೇನೆ. ಮಿತ್ರರೇ, ನಾನು ಇವತ್ತು ಸೌತೆಕಾಯಿ ಕೃಷಿಯ ಬಗ್ಗೆ ಮಾಹಿತಿ ಒದಗಿಸುವ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ಬರುವ ರೋಗಗಳು, ಬೇಕಾದ ಮಣ್ಣಿನ ಗುಣಗಳು, ಹವಾಗುಣ, ತಳಿಗಳು, ಬೆಳೆಸುವ ರೀತಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಡಿಯೋ ಆರಂಭಿಸುವ ಮೊದಲು ವಿಡಿಯೋ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಲು ವಿನಂತಿಸುತ್ತಾ ವಿಡಿಯೋ ಆರಂಭಿಸುತ್ತೇನೆ. ಸೌತೆಕಾಯಿ ಮೂಲತಃ ಭಾರತದ ತರಕಾರಿಯಾಗಿದ್ದು, ಇಂದು ಪ್ರಪಂಚದ ಹೆಚ್ಚಿನ ರಾಷ್ಟ್ರಗಳಲ್ಲಿ ಇದರ ಸೇವನೆ ಮತ್ತು ಉತ್ಪಾದನೆಯನ್ನು ಮಾಡಲಾಗ್ತದೆ. ಇದೊಂದು ಅಲ್ಪಾವಧಿ ಬೆಳೆಯಾಗಿದ್ದು ಬಳ್ಳಿ ರೂಪದಲ್ಲಿ ಬೆಳೀತದೆ. ಇದನ್ನು ಮುಖ್ಯವಾಗಿ ಮಳೆ ಆಶ್ರಯಿತ ಬೆಳೆಯಾಗಿಯೂ ನೀರಾವರಿ ಆಶ್ರಯಿತ ಬೆಳೆಯಾಗಿಯೂ ಯಶಸ್ವಿಯಾಗಿ ಬೆಳೆಸಬಹುದಾಗಿದೆ. ಇಲ್ಲಿ ತಳಿಗಳ ಬಗ್ಗೆ ತಿಳಿಸಬೇಕಂದ್ರೆ Japanese long green, China green, Mangaluru ಸೌತೆ, ಧಾರವಾಡ ಸೌತೆ ಪ್ರಮುಖವೆನಿಸಿಕೊಳ್ತದೆ. ಜಪಾನೀಸ್ ಲಾಂಗ್ ಗ್ರೀನ್ ತಳಿಯಲ್ಲಿ ಬಹು ಬೇಗ ಅಂದರೆ ಬಿತ್ತನೆ ಮಾಡಿದ 45 ದಿನಗಳಲ್ಲಿ ಕೊಯ್ಲಿಗೆ ಬರುತ್ತದೆ ಮತ್ತು ಅಧಿಕ ಫಸಲು ನೀಡುತ್ತದೆ. ಚೈನಾ ತಳಿಯು ತಡವಾಗಿ ಕಟಾವಿಗೆ ಬರುತ್ತದೆ, ಅದರಲ್ಲಿಯೂ ಫಸಲು ಅಧಿಕವಾಗಿರುತ್ತದೆ. ಮಂಗಳೂರು ತಳಿ ಇದು ಆಕ್ಚುಲಿ ಕೋಸ್ಟಲ್ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಇಳುವರಿಯು ಅಧಿಕವಾಗಿರುತ್ತದೆ, ಗಾತ್ರದಲ್ಲಿಯೂ ದೊಡ್ಡದಾಗಿರುತ್ತದೆ, ಹೆಚ್ಚು ಕಾಲ ಶೇಖರಿಸಿಟ್ಟುಕೊಳ್ಳಬಹುದಾದ ತಳಿಯಾಗಿರುತ್ತದೆ. ಧಾರವಾಡ ತಳಿಯು ಧಾರವಾಡ ಸುತ್ತಮುತ್ತ ಪ್ರದೇಶದಲ್ಲಿ ಧಾರಾಳವಾಗಿ ಬೆಳೆಸಲಾಗುವುದು. ಗಾತ್ರದಲ್ಲಿ ದೊಡ್ಡದಾಗಿದ್ದು ಅತ್ಯಂತ ರುಚಿಕರವಾಗಿರುತ್ತದೆ. ಈ ಕೃಷಿಯಲ್ಲಿ ಬಿತ್ತನೆಯ ಮೊದಲು ಏರುಮಡಿ ತಯಾರಿಸಿಕೊಳ್ಳಬೇಕಾಗ್ತದೆ. 30ರಿಂದ 40 ಸೆಂಟಿಮೀಟರ್ ಅಂತರದಲ್ಲಿ, ಸಾಧಾರಣ 1 ಸೆಂಟಿಮೀಟರ್ ಆಳದಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಬಿತ್ತನೆ ಮಾಡಿದ 4-5 ದಿನಗಳಲ್ಲಿ ಬೀಜ ಮೊಳಕೆ ಒಡೆಯುತ್ತದೆ. ಈ ಕೃಷಿಗೆ ಮುಖ್ಯವಾಗಿ ತಿಪ್ಪೆ ಗೊಬ್ಬರ ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಬೇಕಾಗ್ತದೆ. ರಾಸಾಯನಿಕ ಗೊಬ್ಬರ ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸಬಾರದಾಗಿದೆ. ಈ ರಾಸಾಯನಿಕ ಗೊಬ್ಬರ ಉಪಯೋಗದಿಂದ ಸೌತೆಕಾಯಿಗಳ ಬಾಳ್ವಿಕೆಯು ಕಡಿಮೆಯಾಗ್ತದೆ, ಶೇಖರಣೆ ಕಷ್ಟಕರವಾಗ್ತದೆ. ಈ ಕೃಷಿಯಲ್ಲಿ 1 ಹೆಕ್ಟೇರ್ ಪ್ರದೇಶದಲ್ಲಿ ಸಾಧಾರಣ 15ರಿಂದ 20 ಟನ್ ಇಳುವರಿಯನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದು. ಈ ಕೃಷಿಯಲ್ಲಿ ಆರಂಭದಲ್ಲಿ ಕೆಂಪು ದುಂಬಿ, ಕತ್ತರಿ ಹುಳು ಮತ್ತು ಹಣ್ಣಿನ ನೊಣಗಳ ಬಾಧೆ ಇದಕ್ಕೆ ಇದ್ದೇ ಇರ್ತದೆ. ಇವುಗಳನ್ನು ನೈಸರ್ಗಿಕವಾಗಿ ಹತೋಟಿಗೆ ತರಬಹುದಾಗಿದೆ. ಇನ್ನು ರೋಗಗಳ ಬಗ್ಗೆ ಹೇಳುವುದಾದ್ರೆ, ಬಾಡುವ ರೋಗ, ಚಿಪ್ಪು ರೋಗ, ತುಪ್ಪಳಿನ ರೋಗ, ಬೂದಿ ರೋಗ ಪ್ರಮುಖವಾಗಿರುತ್ತದೆ. ಆರಂಭಿಕ ಹಂತದಲ್ಲಿ ಇವುಗಳನ್ನು ಕೂಡ ನೈಸರ್ಗಿಕವಾಗಿ ಇದನ್ನು ಹತೋಟಿಗೆ ತರಬಹುದಾಗಿದೆ. ಈ ಬೆಳೆಯಲ್ಲಿಯೂ ನೀರು ಬಸಿದು ಹೋಗುವಂತಹ ಫಲವತ್ತಾದ ಮರಳು ಮಿಶ್ರಿತ ಕಪ್ಪು ಅಥವಾ ಕೆಂಪು ಮಣ್ಣು ಬಹು ಯೋಗ್ಯವಾಗಿರುತ್ತದೆ. ಮಣ್ಣಿನ pH value 5ರಿಂದ 6 ಇದ್ದರೆ ಉತ್ತಮವಾಗಿರುತ್ತದೆ. ಇದು ಸೌತೆಕಾಯಿ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಒಳಗೊಂಡ ಇನ್ನೊಂದು ವಿಡಿಯೋವನ್ನು ಮಾಡಿ ಬಿಡುಗಡೆ ಮಾಡಿಕೊಳ್ಳಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.